Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರಿಗೆ ಸೂರ್ಯಗ್ರಹಣ ಯಾವಾಗಿದೆ ಅಂತ ನೋಡೋಣ. ಪಾಲಿಸ್ಬೇಕಾ ಪಾಲಿಸಬಾರ್ದಾ ಅನ್ನೋದನ್ನ ಹೇಳ್ತೀನಿ. ಸೂರ್ಯಗ್ರಹಣ ಬಂದು ಇದೇ ವರ್ಷ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಗೋಚರಿಸ್ತಾ ಇದೆ. ಸೊ ಸೂರ್ಯಗ್ರಹಣ ನಮ್ಮ ಇಂಡಿಯಾಗಿದೆಯಾ ಇಂಡಿಯಾಗಿಲ್ವಾ ಅನ್ನೋದ್ರ ಬಗ್ಗೆ, ಮತ್ತೆ ಏನೇನೆಲ್ಲ ಬಾಣಂತಿಯರು ಪಾಲಿಸ್ಬೇಕು, ಮತ್ತೆ ಮಗುಗೆ ಏನೇನೆಲ್ಲ ಪಾಲನೆ ಮಾಡಬೇಕು, ಮಗುಗೆ ಸ್ನಾನ ಮಾಡ್ಸೋದಾ ಬೇಡವಾ, ಮತ್ತೆ ಫೀಡ್ ಮಾಡ್ಸೋದಾ ಬೇಡವಾ, ನೀವು ಊಟ ಮಾಡೋದಾ ಬೇಡವಾ, ಪೂಜೆ ಮಾಡೋದಾ ಬೇಡವಾ, ತುಂಬ ವಿಷಯಗಳನ್ನು ಬಂದು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಟೈಮಿಂಗ್ಸ್ ಏನಪ್ಪ ಅಂತಂದರೆ ಮಧ್ಯಾಹ್ನ
ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಸಾಯಂಕಾಲ ಆರು ಗಂಟೆ ಹದಿನಾಲ್ಕು ನಿಮಿಷ ಇಲ್ಲಾಂದರೆ ಹದಿನೈದು ನಿಮಿಷದಲ್ಲಿ ಬಂದು ಗ್ರಹಣ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಇದು ಬಂದು ಇಂಡಿಯಾದಲ್ಲಿ ಗೋಚರ ಇದೆಯಾ ಇಲ್ವಾ, ಯಾವ್ಯಾವ ದೇಶಗಳಲ್ಲಿ ಗೋಚರ ಇದೆ ಅದನ್ನೆಲ್ಲನೂ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಪೀಕ್ ಟೈಮು ಅಂದರೆ ಗ್ರಹಣದ ಮಧ್ಯಕಾಲ ಅಂತೆಲ್ಲ ಹೇಳ್ತೀವಲ್ಲ, ಸೊ ಅದು ಬಂದು ನಾಲ್ಕು ಗಂಟೆ ಹದಿನೇಳನೇ ನಿಮಿಷ. ಇದು ಬಂದು ನಮಗೆ ಹದಿನಾಲ್ಕು ಅಂತಂದಾಗ ನಾವು ಅದನ್ನು ಎರಡು ಗ ಎರಡು ಎರಡು ಗಂಟೆ ಅಂತ ಇಟ್ಕೋಬೇಕು. ಹದಿನಾರು ಅಂದಾಗ ನಾಲ್ಕು ಗಂಟೆ, ಹದಿನೆಂಟು ಅಂದಾಗ ಆರು ಗಂಟೆ ಅಂತ. ಸೊ ಈ ಥರ ಗ್ರಹಣ ಅನ್ನೋದು ಈ ಸಮಯಗಳಲ್ಲಿ ಗೋಚರ ಆಗುತ್ತೆ. ಬಟ್ ಟೈಮಿಂಗ್ಸ್ ಬಂದು ತುಂಬ ಕಡಿಮೆನೇ ಅಂತರ ಇರೋದ್ರಿಂದ ಏನಂತ ಹೆದರ್ಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲ. ಸೊ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು. ಹಾಗೆ ಚಂದ್ರಗ್ರಹಣ ಕೂಡ ಇದಕ್ಕೆ ಮುಂಚೆನೇ ಬರುತ್ತೆ. ಸೊ ಅದರದ್ದು ಬಗ್ಗೆ ಕೂಡ ನಾನು ನೆಕ್ಸ್ಟ್ ವಿಡಿಯೋ ಹೇಳ್ತೀನಿ. ಮೇಯ್ನಾಗಿ ಸೂರ್ಯಗ್ರಹಣದ ಬಗ್ಗೆ ಕೇಳಿದ್ರಿಂದ ನಾನು ಟೈಮಿಂಗ್ಸನ್ನು ಬಂದು ಕರೆಕ್ಟಾಗಿ ಹೇಳಿದ್ದೀನಿ. ಸೊ ಇದನ್ನು ಬಂದು ನೀವು ಫಾಲೋ ಮಾಡ್ಕೊಳ್ಳಿ.
ಬೇಗನೆ ಮುಗ್ದೋಗುತ್ತೆ ಗ್ರಹಣ ಇದು. ಸೊ ಹಂಗಾಗಿ ನಿಮ್ಗೆ ಯಾವುದೇ ರೀತಿ ಅಂಥದ್ದೊಂದು ಪ್ಯಾನಿಕ್ ಆಗುವಂಥ ವಿಷಯ ಇಲ್ಲ. ಮತ್ತು ಇಂಥ ಒಂದು ಸಮಯದಲ್ಲಿ ಹಾಸ್ಪಿಟ್ಲ್ಗೆ ಹೋಗೋದಾ ಬೇಡವಾ, ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಇದೆ ಅಂತ ಅನ್ನೋರು, ಮತ್ತು ನಿದ್ದೆ ಮಾಡೋದಾ ಬೇಡವಾ, ಮೊಬೈಲ್ ನೋಡೋದಾ ಬೇಡವಾ, ನೀರು ಕುಡಿಯೋದಾ ಬೇಡವಾ, ಮನೆ ಕ್ಲೀನ್ ಮಾಡೋದಾ ಬೇಡವಾ, ಸ್ನಾನ ಮಾಡೋದಾ ಬೇಡವಾ, ಈ ರೀತಿ ಸುಮಾರು ವಿಷಯಗಳು ಬಂದು ನಿಮಗೂ ಡೌಟ್ ಇರುತ್ತೆ. ಎಲ್ಲ ಡೌಟ್ಸ್ಗೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ಕಂಪ್ಲೀಟಾಗಿ ಫುಲ್ ಸೊ ಒಂದು ಕಂಪ್ಲೀಟ್ ವಿಡಿಯೋ ಫುಲ್ ಇನ್ಫಾರ್ಮೇಷನಿಂದ ನಾನು ಬಂದು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋದಲ್ಲಿ ನಿಮಗೆ ಎಲ್ಲ ವಿಷಯನೂ ಬಂದು ಗ್ಯಾದರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಗೊತ್ತಾಯ್ತಲ್ಲ ಯಾವಾಗ ಗ್ರಹಣ ಇದೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರೆಲ್ಲ ಒಂದು ಪಾಲನೆ ಬಗ್ಗೆ ಮತ್ತು ಏನೇನೆಲ್ಲ ಮಾಡಬೇಕು, ಏನೇನು ಆಚರಣೆ ಮಾಡಬೇಕು, ಆಚರಣೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Take care, bye.